ಇತ್ತೀಚೆಗಷ್ಟೇ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಡಿವೋರ್ಸ್ ಪಡೆದುಕೊಂಡಿದ್ರು. ನಮ್ಮ ಒಂದು ದಾಂಪತ್ಯ ಜೀವನದಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋ ವಿಚಾರವನ್ನು ಕೂಡ ಹೇಳ್ಕೊಂಡಿದ್ರು. ಇಬ್ಬರು ಒಪ್ಕೊಂಡು ಡೈವೋರ್ಸನ್ನು ಪಡ್ಕೊಂಡಿದ್ರು. ಈಗ sandalwood ನಟಿ ಮಯೂರಿ ಅವರ ದಾಂಪತ್ಯದಲ್ಲಿ ಬಿರುಕು ಮೂಡಿದೆಯಾ ಅನ್ನುವಂತಹ ವಿಚಾರ ವೈರಲ್ ಆಗ್ತಾ ಇದೆ. ಇದರ ಬಗ್ಗೆ ಅವರೇ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಏನು ಎತ್ತ ಅನ್ನೋದನ್ನು ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದ ತಮ್ಮ ಪತಿಯ ಫೋಟೋಸ್ಗಳನ್ನು ಇದ್ದಕ್ಕಿದ್ದಂತೆ ಡಿಲೀಟ್ ಕೂಡ ಮಾಡಿದ್ದಾರೆ. ನಟಿ ಕಮ್ಬ್ಯಾಕ್ ಆಗಿರೋದಕ್ಕೆ ಅಂದರೆ ಅಶ್ವಿನಿ ನಕ್ಷತ್ರ ಮಾಡಿ ಬಳಿಕ ಒಂದಷ್ಟು ಸಿನಿಮಾ ಮಾಡಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಬಳಿಕ ಯಾವುದೇ ಸೀರಿಯಲ್ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿರಲಿಲ್ಲ. ಹಾಗಾಗಿ ಈಗ ಕಮ್ಬ್ಯಾಕ್ ಆಗಿರೋದಕ್ಕೆ ಅದೇ ರೀಸನ್ನ ತಮ್ಮ ಪತಿಯಿಂದ ಮಯೂರಿ ದೂರ ಆಗಿದ್ದಾರಾ ಏನು ಎತ್ತ ಅನ್ನೋ ವಿಚಾರವನ್ನು ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ನಟಿ ಮಯೂರಿ ಕ್ಯಾತ್ರಿ ಅಲಿಯಾಸ್ ಅಶ್ವಿನಿ ಕಿರುತೆರೆಗೆ ವಾಪಸ್ಸಾಗಿದ್ದಾರೆ. ಹೌದು, ಅಶ್ವಿನಿ ನಕ್ಷತ್ರ ಧಾರಾವಾಹಿ ಖ್ಯಾತಿಯ ಮಯೂರಿ ಮತ್ತೆ ಕಿರುತೆರೆಗೆ ಕಮ್ಬ್ಯಾಕ್ ಮಾಡಿದ್ದು ಒಂದು ಸೀರಿಯಲ್ನಲ್ಲಿ ಮೈನ್ ರೋಲ್ನಲ್ಲಿ ನಟಿಸ್ತಾ ಇದ್ದಾರೆ. ಈ ವಿಚಾರ ಮಯೂರಿ ಅವರ ಫ್ಯಾನ್ಸ್ಗೆ ತುಂಬಾನೇ ಖುಷಿ ಕೊಟ್ಟಿದೆ. ಇನ್ನು ಇತ್ತೀಚೆಗಷ್ಟೇ ತಾಯಿಯಾಗಿರುವ ಮಯೂರಿ ಕ್ಯಾತ್ರಿ ಇದೀಗ ಮತ್ತೆ ಕಿರುತೆರೆಗೆ ಮರಳಿರೋದು ವಿಶೇಷ ಅಂತಾನೆ ಹೇಳ್ಬೋದು. ನನ್ನ ದೇವರು ಅನ್ನೋ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇರುವಂತಹ ನಟಿ ಮಯೂರಿ ಅವರು ತಮ್ಮ ಒಂದು ಕಮ್ಬ್ಯಾಕ್ ಬಗ್ಗೆ ಮಾತನಾಡಿದ್ದಾರೆ. ಯಾಕೆ ಕಮ್ಬ್ಯಾಕ್ ಆದೆ ಅನ್ನುವಂಥ ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ರೀಲ್ಸ್ ಜಗತ್ತಿನಲ್ಲಿ ಇದ್ರೂ ಕೂಡ ಧಾರಾವಾಹಿಗಳಿಗೆ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ ಅಂದಿದ್ದಾರೆ ಮಯೂರಿ. ಸೋಷಿಯಲ್ ಮೀಡಿಯಾಗಳಿಗೆ ಜನ ಅಡಿಕ್ಟ್ ಆದರೂ ಕೂಡ ಸೀರಿಯಲ್ಗಳಿಗೆ ಅದರದ್ದೇ ಆದ ಫ್ಯಾನ್ ಬೇಸ್ ಇದೆ ಎಂದು ಹಲವಾರು ಜನರು ನಟಿಸುತ್ತಾ ನಟರಾಗುವ ಪ್ರಯತ್ನದಲ್ಲಿದ್ದಾರೆ. ಹೀಗಿರುವಾಗ ಬರೀ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಿಗೆ ಸೀಮಿತವಾಗದೆ ಅವರೆಲ್ಲರ ಬಹುದೊಡ್ಡ ಆಸೆ ಕಿರುತೆರೆ ಅಥವಾ ಸಿನಿಮಾಗೆ ಸೇರಬೇಕು ಅನ್ನುವಂಥದ್ದೇ. ಯಾಕಂದರೆ ಕಿರುತೆರೆ ಪ್ರೇಕ್ಷಕರ ಗಮನ ಸೆಳೆಯಲು ಇರುವಂತಹ ವೇದಿಕೆ. ಹಾಗಾಗಿ ಕಿರುತೆರೆಗೆ ಬಹಳಷ್ಟು ಪ್ರಾಮುಖ್ಯತೆ ತಂದುಕೊಟ್ಟಿದೆ. ಧಾರಾವಾಹಿಗಳಿಗೆ ಕುಟುಂಬವನ್ನು ಒಂದು ಮಾಡುವಂಥ ಶಕ್ತಿ ಇದೆ. ಒಂದೇ ಸಮಯದಲ್ಲಿ ಬೇರೆ ಬೇರೆ ಜಾಗಗಳಲ್ಲಿ ಎಲ್ಲರೂ ಒಟ್ಟಿಗೆ ಕೂತು ಒಂದೇ ಕಥೆಯನ್ನು ವೀಕ್ಷಿಸುವಂಥದ್ದು ವಿಶೇಷವಾದ ವಿಚಾರ ಎಂದು ಮಯೂರಿ ಅವರು ಹೇಳಿದ್ದಾರೆ. ಇಂಥದ್ದೊಂದು ವಿಶೇಷ ಅನುಭವ ಕಿರುತೆರೆಯಿಂದ ಮಾತ್ರ ಸಾಧ್ಯ. ಸೊ ಕಿರುತೆರೆಗೆ ಮರಳಿರೋದು ನನಗೆ ತುಂಬ ಸಂತೃಪ್ತಿ ಇದೆ. 2013ರಲ್ಲಿ ಅಶ್ವಿನಿ ನಕ್ಷತ್ರ ಮೊದಲ ಬಾರಿ ತೆರೆ ಕಂಡಾಗ ನನಗೆ ಬಹಳ ಖುಷಿಯಾಗಿತ್ತು. ಅದರಲ್ಲಿ ಅಶ್ವಿನಿ ಅನ್ನೋ ನನ್ನ ಪಾತ್ರಕ್ಕೆ ಜನರು ಬಹಳಷ್ಟು ಪ್ರೀತಿಯನ್ನು ಕೊಟ್ಟಿದ್ರು. ಮದುವೆಯಾದ ನಂತರ ವೈಯಕ್ತಿಕ ಜೀವನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟೆ. ಈಗ ನನಗೆ ಮುದ್ದಾದ ಒಬ್ಬ ಮಗನಿದ್ದಾನೆ. ಮಗನೊಂದಿಗೆ ಇದ್ದಾಗ ಯಾವಾಗ ಕಿರುತೆರೆಗೆ ಮರಳಿ ಬರ್ತೀನೋ ಅನ್ನೋ ಹಪಾಹಪಿ ಇತ್ತು ಅಂತ ಹೇಳಿದ್ದಾರೆ. ಈಗ ಶೂಟಿಂಗ್ನಲ್ಲಿ ಇದ್ದಾಗೆಲ್ಲ ಮಗನ ನೆನಪಾಗುತ್ತೆ. ಒಂದು ದಿನ ರಜೆ ಸಿಕ್ಕರೂ ಕೂಡ ಇಡೀ ದಿನ ಮಗನೊಂದಿಗೆ ಕಳೆಯೋದಕ್ಕೆ ಖುಷಿಯಾಗುತ್ತೆ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ.
2013ರಲ್ಲಿ ಶುರುವಾದ ಅಶ್ವಿನಿ ನಕ್ಷತ್ರ ಧಾರಾವಾಹಿ ಬಹಳಷ್ಟು ಖ್ಯಾತಿಯನ್ನು ಪಡೆದಿತ್ತು. ಬಹುದೊಡ್ಡ ಪ್ರೇಕ್ಷಕ ವರ್ಗವನ್ನು ಹೊಂದಿತ್ತು. ಮತ್ತು ಈ ಧಾರಾವಾಹಿ ಟೆಲಿಕಾಸ್ಟ್ ಆಗಬೇಕು ಅನ್ನುವಂಥದ್ದನ್ನು ಬಹಳಷ್ಟು ಜನ ಕೇಳ್ಕೊಂಡಿದ್ರು. ಇದೀಗ ಹೊಸ ಧಾರಾವಾಹಿಯಲ್ಲಿ ಮಯೂರಿ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಇವರು ಸೀರಿಯಲ್ಗೆ ಕಮ್ಬ್ಯಾಕ್ ಮಾಡ್ತಿದ್ದಾರೆ ಅನ್ನೋ ವಿಚಾರದ ಜೊತೆಗೆ ಇವರ ದಾಂಪತ್ಯ ಜೀವನದ ಬಗ್ಗೆಯೂ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅದೇನು ಅಂದರೆ, sandalwood ನಟಿ ಮಯೂರಿ ದಾಂಪತ್ಯದಲ್ಲಿ ಬಿರುಕು ಮೂಡಿದೆಯಾ ಅನ್ನೋ ಸುದ್ದಿ. ಅಷ್ಟಕ್ಕೂ ಇಂಥದೊಂದು ಸುದ್ದಿ ಹರಡೋದಕ್ಕೆ ಕಾರಣ ಆದರೂ ಏನು ಅಂತ ನೋಡೋದಾದ್ರೆ, ಅಶ್ವಿನಿ ನಕ್ಷತ್ರ ಧಾರಾವಾಹಿ ಮೂಲಕ sandalwood ಗೆ ಕಾಲಿಟ್ಟ ನಟಿ ಮಯೂರಿ ಕೃಷ್ಣಲೀಲಾ, ಕರಿಯ, ಇಷ್ಟಕಾಮ್ಯ ಸೇರಿದಂತೆ ಹಲವು ಸಿನಿಮಾಗಳಲ್ಲೂ ನಟಿಸಿದ್ರು. ಇದೀಗ ಕಿರುತೆರೆಯಲ್ಲಿ ಮತ್ತೆ ಕಮ್ಬ್ಯಾಕ್ ಆಗಿದ್ದಾರೆ. ಯಾವಾಗ ಅವರು ಸೀರಿಯಲ್ಗೆ ಕಮ್ಬ್ಯಾಕ್ ಮಾಡಿದ್ರು ಅದರೊಂದಿಗೇನೆ ಇವರ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿದೆ ಅನ್ನೋ ಸುದ್ದಿ ಹರಿದಾಡೋದಕ್ಕೆ ಶುರುವಾಗುತ್ತೆ. ಚಂದನ್ ಶೆಟ್ಟಿ, ಯುವರಾಜ್ ಕುಮಾರ್ ದಾಂಪತ್ಯ ವಿರಸದ ಬಳಿಕ ಈಗ ಬಂದಿರುವಂತಹ ಈ ಸುದ್ದಿ ಎಲ್ಲರ ಅಚ್ಚರಿಗೆ ಕಾರಣವಾಗಿದೆ. ಇದಕ್ಕೆ ಕಾರಣ ನಟಿ ಮಯೂರಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಪತಿ ಅರುಣ್ ಜೊತೆಗಿನ ಫೋಟೋಸ್ಗಳನ್ನು ಡಿಲೀಟ್ ಮಾಡಿದ್ದಾರೆ. ಇದನ್ನು ಗಮನಿಸಿದಂತಹ ಅಭಿಮಾನಿಗಳು ಇವರ ದಾಂಪತ್ಯದಲ್ಲಿ ಬಿರುಕು ಮೂಡಿದೆಯಾ ಅನ್ನೋ ವಿಚಾರವನ್ನ ಹರಿಬಿಡೋದಕ್ಕೆ ಶುರು ಮಾಡ್ತಾರೆ. ಪತಿಯ ಜೊತೆಗಿನ ಫೋಟೋಸ್ಗಳನ್ನು ಡಿಲೀಟ್ ಮಾಡಿದ್ದಾರೆ ಅಂದರೆ ಇಂಥದ್ದೊಂದು ಡೌಟ್ ಬರೋದು ಸಹಜ. ಇಂಥದ್ದೊಂದು ಸುದ್ದಿ ಹಬ್ತಾ ಇದ್ದಂತೆ ಮಯೂರಿಯವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾವಿಬ್ಬರು ಚೆನ್ನಾಗಿಯೇ ಇದ್ದೀವಿ, ಫೋಟೋಸ್ ಡಿಲೀಟ್ ಮಾಡಿದ ತಕ್ಷಣ ನಾವಿಬ್ಬರು ಸರಿ ಇಲ್ಲ ಅಂತಲ್ಲ, ಎಲ್ಲರೂ ಅಂದ್ಕೊಳ್ತಾ ಇದ್ದಾರೆ, ಇಂತಹ ಸುದ್ದಿಗಳೆಲ್ಲ ಸುಳ್ಳು ಅಂತ ಹೇಳಿದ್ದಾರೆ. ಮಯೂರಿ ಅರುಣ್ 10 ವರ್ಷಗಳಿಂದ ಪ್ರೀತಿಸಿ ಈಗ 4 ವರ್ಷಗಳ ಹಿಂದೆ ಅಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಇದೀಗ ಈ ದಂಪತಿಗೆ ಓರ್ವ ಪುತ್ರ ಕೂಡ ಇದ್ದಾನೆ. ಸೊ ತಮ್ಮ ದಾಂಪತ್ಯ ಜೀವನದಲ್ಲಿ ಯಾವುದೇ ರೀತಿಯ ಬಿರುಕು ಮೂಡಿಲ್ಲ ಅನ್ನೋ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ.